ಸುಡು ಬಿಸಿಲಿನಲ್ಲಿಯೂ ಜಗಮಗಿಸಿದ ಬಂಜಾರ ಜನಜಾಗೃತಿ ಸಮಾವೇಶ. ಹೌದು ವೀಕ್ಷಕರೇ, ಅಫ್ಜಲ್ಪುರ್ ತಾಲೂಕಿನ ಬಂಜಾರ ರಕ್ಷಣಾ ವೇದಿಕೆ ಹಾಗೂ ಬಂಜಾರ ಸಮಾಜದ ವಿವಿಧ ಸಂಘಟನೆಗಳ ಒಕ್ಕೂಟದಲ್ಲಿ ಬಂಜಾರ ಜನಜಾಗೃತಿ ಸಮಾವೇಶದ ಕಾರ್ಯಕ್ರಮದಲ್ಲಿ ಖ್ಯಾತ ಚಲನಚಿತ್ರ ನಟಿ ಕಲ್ಪನಾ ಪವಾರ್ ಹಾಗೂ ಬಿಗ್ ಬಾಸ್ ವಿಜೇತ ಹನುಮಂತ ಲಮಾಣಿ ಅವರು ಭಾಗವಹಿಸಿದ್ದರು. ಸಂತ ಸೇವಾಲಾಲ ಮಹಾರಾಜರ ಎರಡ್ನೂರ ಎಂಬತ್ತಾರನೇ ಜಯಂತ್ಯೋತ್ಸವದ ನಿಮಿತ್ತ ಅಫ್ಜಲ್ಪುರ್ ಪಟ್ಟಣದ ಶ್ರೀ ಗುರು ಮಳೇಂದ್ರ ಶಿವಾಚಾರ್ಯ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ನೆರವೇರಿಸಲಾಗಿತ್ತು. ದಿವ್ಯ ಸಾನ್ನಿಧ್ಯ ಮಹಾರಾಷ್ಟ್ರ ರಾಜ್ಯದ ಬಂಜಾರ ಕಾಶಿ ಕ್ಷೇತ್ರ ಪೌರಾಗಡ ಶ್ರೀ ಬಾಬು ಸಿಂಗ್ ಮಹಾರಾಜರು ಹಾಗೂ ಖ್ಯಾತ ಕಲಾವಿದ, ಟಿವಿ ವಾಹಿನಿಗಳ ರಿಯಾಲಿಟಿ ಶೋ ಬಿಗ್ ಬಾಸ್ ವಿಜೇತ ಹಾಗೂ ಸರಿಗಮಪ ಸಿಂಗರ್ ಖ್ಯಾತಿಯ ಹನುಮಂತ ಲಮಾಣಿ ಹಾಗೂ ಖ್ಯಾತ ಚಲನಚಿತ್ರ ನಟಿ ಕಲ್ಪನಾ ಪವಾರ್ ಸೇರಿದಂತೆ ಅನೇಕ ರಾಜಕೀಯ ಧುರೀಣರು ಸೇರಿದಂತೆ ನಾಡಿನ ಹೆಸರಾಂತ ಮಠಾಧೀಶರು ಭಾಗಿಯಾಗಿದ್ದರು. ಬೆಳಗ್ಗೆ ಹನ್ನೆರಡು ಗಂಟೆಗೆ ಶ್ರೀ ಗುರು ಮಳೇಂದ್ರ ಮಠದಿಂದ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಮಳೇಂದ್ರ ಕಲ್ಯಾಣ ಮಂಟಪದವರೆಗೆ ಕುಂಭಮೇಳ ವಾದ್ಯ ವೈಭೋಗಗಳೊಂದಿಗೆ ಸಂತ ಸೇವಾಲಾಲ್ ಮಹಾರಾಜರ ಭಾವಚಿತ್ರದ ಭವ್ಯ ಮೆರವಣಿಗೆ ಜರುಗಿತು. ಸುಡು ಬಿಸಿಲಿನಲ್ಲಿ ಸಮಾಜದ ಉತ್ಸಾಹಿ ಯುವಕರಿಂದ ಭವ್ಯ ಮೆರವಣಿಗೆ ಹಾಗೂ ಸಮುದಾಯದ ವಿಶೇಷ ನೃತ್ಯದೊಂದಿಗೆ ಬಹು ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮಕ್ಕೆ ಎಲ್ಲ ಜಾತಿ ಜನಾಂಗದ ನಾಯಕರು ಹಾಗೂ ಪ್ರಮುಖರು ಭಾಗಿಯಾಗಿದ್ದರು. ಕಾರ್ಯಕ್ರಮ ಬಹು ಅದ್ಧೂರಿಯಾಗಿ ಜರುಗಿತು. ನಂತರ ಅಫ್ಜಲ್ಪುರ್ ತಾಲೂಕಿನ ಮುಗ್ಧ ಸಮುದಾಯ ಬಂಜಾರ ಸಮಾಜದ ಶೈಕ್ಷಣಿಕ, ಆರ್ಥಿಕ ಹಾಗೂ ರಾಜಕೀಯ ಜನಜಾಗೃತಿ ಸೇರಿದಂತೆ ಬಂಜಾರ ಸಮಾಜದಲ್ಲಿದ್ದು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು. ವಿಶೇಷವಾಗಿ ಬಂಜಾರ ಸಮಾಜದ ಖ್ಯಾತ ಚಲನಚಿತ್ರ ನಟ ನಟಿಯರು ಸೇರಿದಂತೆ ಎಲ್ಲ ಸಮುದಾಯದ ಮಠಾಧೀಶರು ಭಾಗಿಯಾಗಿದ್ದರು. ಬಂಜಾರ ಸಮಾಜ ಸೇರಿದಂತೆ ಅನೇಕ ಹನುಮಂತನ ಅಭಿಮಾನಿಗಳು ಸಾವಿರಾರು ಸಂಖ್ಯೆಗಳಲ್ಲಿ ಜನಸಾಗರವೇ ಹರಿದು ಬಂದಿತ್ತು. Manjunath, T V twenty one news bureau.
ನಿನ್ನೊಳಗ ನೀನು ತಿಳಿದ ನೋಡಣ್ಣ, ಸ್ವರ್ಗವ ಸುಟ್ಟು ಬೂದಿಯ ಮಾಡೋ. ಸ್ವರ್ಗವ ಸುಟ್ಟು ಬೂದಿಯ ಮಾಡೋ ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ.
ಹೋರಾಟ ಮಾಡಿದಂತ ಸತ್ಪುರುಷರು ಸೇವಾಲಾಲ್ ಮಹಾರಾಜರು, ಅಂಬೇಡ್ಕರ್ರು, ಕನಕದಾಸರು, ನಮ್ಮ ನಾರಾಯಣ ಗುರುಗಳು. ಅದಕ್ಕೆ ನಾವು ಬರೀ ಸಾಮಾಜಿಕ ಸೀಮಿತ ಮಾಡದೆ ಅವರ ವಿಚಾರಧಾರೆಗಳು ನಾವೆಲ್ಲ ನಮ್ಮ ಮನದಲ್ಲಿ ಅಳವಡಿಕೊಂಡು ನಾವೆಲ್ಲ ಮುಂದೆ ಹೋಗೋಣ. ಸದಾ ಯಾವತ್ತೂ ಕೂಡ ನಾವೆಲ್ಲರೂ ನಿಮ್ಮ ಅನೇಕ ಸಮಸ್ಯೆಗಳು ನಾವೆಲ್ಲ ಸದಾ ನಿಮ್ಮ ಜೊತೆಗೆ ಇರ್ತೇವೆ. ಚುನಾವಣೆ ಬಂದಂತ ಸಂದರ್ಭದಲ್ಲಿ ಯಾರ್ಯಾರು ಟಿವಿ ಇರ್ತದ, ಯಾರ್ಯಾರು ಜೈಕಾರ ಹೊಡಿತೀರಿ, ಆ ಸಂದರ್ಭದಲ್ಲಿ ಹೊಡೀರಿ. ಇದು ಧರ್ಮದ ಕಾರ್ಯ, ಶಿಸ್ತು ಇರಬೇಕು. ಅದಕ್ಕೆ ಮಾತನಾಡಿದ್ದೇನೆ. ಇನ್ನು ಅನೇಕ ಸಂತರು ಮಾತಾಡಿದ್ದಾರೆ, ನಮ್ಮ ಹನುಮಂತವರು ಮಾತಾಡ್ತಾರೆ, ಇನ್ನು ಅನೇಕ ಮುಖ್ಯ ಅತಿಥಿಗಳು ಮಾತಾಡಿದ ನಿಮ್ಮ ಅಮೂಲ್ಯ ಸಮಯ ನಾನು ಹಾಳು ಮಾಡಲ್ಲ. ಇವತ್ತೇನು ನೀವು ಬರಲೇಬೇಕನ್ನೋದ ಪ್ರೀತಿ ಅಭಿಮಾನದಿಂದ ನನ್ನನ್ನು ಆಹ್ವಾನಿಸಿದ್ದೀರಿ. ನಿಮ್ಮೆಲ್ಲ ಪ್ರೀತಿ ಬಂದಿದ್ದೇನೆ. ನೀವು ಕೊಟ್ಟಂತ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವತ್ತೂ ನಿಮ್ಮ ಜೊತೆಗೆ ನಿಮ್ಮ ಅನೇಕ ಕಷ್ಟಗಳನ್ನು ಸದಾ ಇರ್ತೇವೆ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಪೂಜ್ಯ ಎಲ್ಲ ಗುರುಗಳಿಗೂ, ಸೇವಾಲಾಲ್ ಮಹಾರಾಜರಿಗೂ, ತಾಯಿ ಜಗದಂಬೆಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಸೇವಾಲಾಲ್ ಮಹಾರಾಜ್.
ಶಬ್ದ ಇದೆ, ಅದು ನಿಜವಾಗ್ಲೂ ನಮ್ಮ ನಿಜ ಜೀವನದಲ್ಲಿ ನಾವು ಅವರ ಆಚಾರ ವಿಚಾರವನ್ನು ನಾವು ಅಳವಡಿಸಿಕೊಂಡ್ರೆ ಮಾತ್ರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಒಂದು ಅರ್ಥ ಬರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ನಮ್ಮ ಸ್ವಂತ ಸೇವಾಲಾಲ ಮಹಾರಾಜರ ಏನು ಸಂದೇಶ ಇದೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ, ನಿಮ್ಮೆಲ್ಲರ ಜೊತೆ ಒಡನಾಗಿರ್ತೀನಿ ಮತ್ತು ನಿಮ್ಮ ಸೇವೆಗೆ ಸದಾ ನಾನು ಯಾವತ್ತೂ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಮೌನವೇ ಒಳ್ಳೆಯದು. ನಾವು ಸಣ್ಣವರಾಗ್ತೀವಿ, ಏನಾರ ಮಾತಾಡಿದ್ರೆ ಮತ್ತದು ಅಂತ ಅಪಾರ್ಥ ಆಗ್ತದೆ. ಅದಕ್ಕಾಗಿ ಸೇವಾಲಾಲ್ ಮಹಾರಾಜರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಸದಾ ನಿಮ್ಮ ಮನೆ ಮಗನಾಗಿ ನಾನು ಯಾವತ್ತೂ ದುಡಿತೀನಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ವಿಶೇಷವಾಗಿ ಆ, ಇವತ್ತು ಬಹಳ ಒಂದು ವಿಶೇಷ ದಿನ. ಯಾಕಂದ್ರೆ ನಮಗೆ ಇವತ್ತು ಇಬ್ಬರು ನಟರು ಬಂದರೆ ಇವತ್ತು ಸಮಾಜದವರು ನಿಜವಾಗ್ಲೂ ಬಹಳ ಖುಷಿ ಅನಿಸ್ತದ. ಅವರ ಒಂದು ಅವರವರ ಕ್ಷೇತ್ರದಲ್ಲಿ ಯಾವ ರೀತಿ ಅವರು.
ಮುಂದೆ ಬಂದಿದ್ದಾರೆ. ಸಮಾಜದವರು ಯಾವಾಗ ಒಂದು ಉನ್ನತ ಮಟ್ಟಕ್ಕೆ ಬಂದ್ ಬಂದಾಗ ನಮಗೆ ಬಹಳ ಖುಷಿ ಅನಿಸ್ತದೆ ಸಮಾಜದವರಿಗೆ. ಇದು ವೇದಿಕೆ ಹೆಂಗಪ್ಪ ಅಂದ್ರೆ ಒಂದು ಪ್ರೇರಣೆ ಇದ್ದಂಗ. ಈಗ ನಮ್ಮ ನಟಿಯವರಾಗಿರ್ಬೋದು ಮತ್ತು ನಮ್ಮ ಖ್ಯಾತ ಸಂಗೀತರಾಗಿ ಸಂಗೀತ ಗಾಯಕರಾಗಿರ್ಬೋದು, ಅವರು ಯಾವ ರೀತಿ ಅವರ ಒಂದು ಕಲೆಯನ್ನು ತೋರಿಸಿದ್ದಾರೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ಅಫಜಲ್ಪುರ ತಾಲೂಕು ಮಕ್ಕಳು ಕೂಡ ಆ ಮಟ್ಟಕ್ಕೆ ಬೆಳಿಬೇಕು. ಸದಾ ನಿಮ್ಮ ಹಿಂದೆ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಹೆಚ್ಚಿಗೆ ಮಾತನಾಡದೆ, ಬಹಳಷ್ಟು ಒಂದು ಅಭಿಮಾನದಿಂದ ಮತ್ತು ವಿಶೇಷವಾಗಿ ನಮ್ಮ ಜಾಧವ್ ಸಾಹೇಬರು ಕೂಡ ಅಲ್ಲಿಂದ ಬಸವೇಶ್ವರ ಚೌಕಿನಿಂದ ಬಿಸಿಲಲ್ಲಿ ಮೆರವಣಿಗೆ ಮುಖಾಂತರ ನಿಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ನಿಜವಾಗ್ಲೂ ಅವರಿಗೆ ನಾನು ಅಭಿನಂದನೆ ಹೇಳಬೇಕು. ಮತ್ತು ನಮ್ಮ ಸೇವಾಲಾಲ್ ಮಹಾರಾಜರ ಒಂದು ಲಿಂಗೈಕ್ಯ ಸ್ಥಳ ಅನಿಸ್ತದ ಅಲ್ಲಿ ಇದ್ರಾಗ ಎಂ ಕೆ ಅಲ್ಲಿ ನಮ್ಮ ಜಾಧವ್ ಸಾಹೇಬರು ವಿಶೇಷವಾಗಿ ಎಲ್ಲ ಅವಾಗ ಅವರು ಅಧಿಕಾರದಲ್ಲಿದ್ದಾಗ ಆ ಸ್ಥಳಕ್ಕೆ ಒಂದು ಸುಂದರವಾದ ಸ್ಥಳ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಐದುನೂರು ಕೋಟಿ ಬಜೆಟ್ ಸ್ಯಾಂಕ್ಷನ್ ಮಾಡ್ತಾರೆ. ನಿಜವಾಗ್ಲೂ ನಿಮ್ಮ ಸಮಾಜದಲ್ಲಿ ನಮ್ಮ ಜಾಧವ್ ಸಾಹೇಬ್ರಂತವ್ರು ಹುಟ್ಟ್ಯಾರ. ನಿಜವಾಗ್ಲೂ ಬಹಳ ನನಗೆ ಸಂತೋಷ ಅನಿಸುತ್ತೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ. ನಿಮ್ಮ ಸೇವೆಗೆ ಸದಾ ನಾವು ಬದ್ಧ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಕರೆಸಿ ಬಹಳ ಆತ್ಮೀಯವಾಗಿ ಬರ್ಮಾಡ್ಕೊಂಡಿರಿ. ಮತ್ತು ನನಗೆ ಒಬ್ಬನಿಗೆ ಅಲ್ಲ, ಎಲ್ಲ ಈ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ನಾಯಕರಿಗೂ ಕೂಡ.